ಪ್ರೀತಿಯ ಪ್ರೇಕ್ಷಕರಿಗೆ Shankarananda T ವಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಶತಭಿಷಾ ನಕ್ಷತ್ರದ ಬಗ್ಗೆ ತಿಳ್ಕೊಳ್ಳೋಣ. ಶತಭಿಷಾ ನಕ್ಷತ್ರದಲ್ಲಿ ಹುಟ್ಟಿದಂಥವರ ಗುಣಲಕ್ಷಣಗಳು ಹೇಗಿರುತ್ತವೆ, ಅವರ ಜೀವನ ಹೇಗಿರುತ್ತೆ, ಯಾವ ನಕ್ಷತ್ರದ ಕನ್ಯೆ ಅಥವಾ ವರನನ್ನು ವರಿಸಿದರೆ ಅನುಕೂಲ ಅನ್ನುವಂಥದ್ದನ್ನು ನೋಡೋಣ. ಈ ಒಂದು ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚಿತವಾಗಿ Shankarananda T ವಿಯನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಒತ್ತಿ, ಅದರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ. ಶತಭಿಷಾ ನಕ್ಷತ್ರ, ಈ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಸ್ತ್ರೀಲೋಲರಾಗಿರ್ತಾರೆ, ಕಲಾಪ್ರಿಯರಾಗಿರ್ತಾರೆ, ಸಂಗೀತವನ್ನು ಇಷ್ಟಪಡುವಂಥವರಾಗಿರ್ತಾರೆ, ಲಲಿತ ಕಲೆಗಳಲ್ಲಿ ಆಸಕ್ತಿ ಉಳ್ಳಂಥವರಾಗಿರ್ತಾರೆ. ಜನರಿಗೆ ಮತ್ತು ಬಂಧು ಮಿತ್ರರಿಗೆ ಬಹಳಷ್ಟು ಸಹಾಯ ಮಾಡುವಂಥವರಾಗಿರ್ತಾರೆ. ತುಂಬ ಒಳ್ಳೆಯ ಮರ್ಯಾದೆಯನ್ನು ಸಮಾಜದಲ್ಲಿ ಪ್ರಾಪ್ತಿ ಮಾಡಿಕೊಳ್ಳುವಂಥವರಾಗಿರ್ತಾರೆ. ಕಣ್ಣುಗಳು ತುಂಬ ಆಕರ್ಷಣೀಯವಾಗಿ ಸುಂದರವಾಗಿ ಇರುತ್ತೆ. ಇವರು ವ್ಯಸನಿಗಳಾಗಿರ್ತಾರೆ, ಆದರೆ ಹೊರಗೆ ಅದು ಗೊತ್ತಾಗೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಮುಚ್ಚಿಟ್ಟು ಕೆಲವೊಂದು ವ್ಯಸನಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರ್ತಾರೆ. ಹಠ ಜಾಸ್ತಿ, ಹಠವಾದಿಗಳು ಇವರು. ವೈರಿಗಳನ್ನು ಜಾಸ್ತಿ ಹೊಂದಿರ್ತಾರೆ, ಗೊತ್ತೇ ಇರೋದಿಲ್ಲ ವೈರಿಗಳು ಯಾವ ರೀತಿಯಾಗಿ ಗುಪ್ತ ವೈರಿಗಳು ಜಾಸ್ತಿ ಇರ್ತಾರೆ ಇವರಿಗೆ. ಅಹಂಕಾರ ಸ್ವಲ್ಪ ಹೆಚ್ಚಿಗೆ ಇರುತ್ತೆ, ಶೀಲವಂತರಾಗಿರ್ತಾರೆ, ಸ್ಥಿರವಾದ ಬುದ್ಧಿಯನ್ನು ಉಳ್ಳಂಥವರಾಗಿರ್ತಾರೆ. ಇನ್ನು ಒಂದನೇ ಪಾದಕ್ಕೆ ಗುರು ಅಧಿಪತಿಯಾಗಿರ್ತಾನೆ. ಒಂದನೇ ಪಾದದಲ್ಲಿ ಹುಟ್ಟಿದಂಥವರ ಗುಣಲಕ್ಷಣಗಳನ್ನು ಗಮನಿಸೋದು ಆಯಿತು ಅಂತ ಹೇಳಿದ್ರೆ, ಗುರು ಹಿರಿಯರಲ್ಲಿ, ದೈವದಲ್ಲಿ ಬಹಳ ಭಕ್ತಿಯನ್ನು ಉಳ್ಳಂಥವರಾಗಿರ್ತಾರೆ. ತಾವು ಹೇಳಿದ ಮಾತನ್ನು ಯಥಾರ್ಥವಾಗಿ ನಡೆಸಿಕೊಡುವಂಥವ್ರು ಮತ್ತು ಸ್ನೇಹಪರರಾಗಿರ್ತಾರೆ, ಸತ್ಯವಾದಿಗಳಾಗಿರ್ತಾರೆ. ಬೇರೆ ದೇಶಗಳಲ್ಲಿ ಪರಸ್ಥಳಗಳಲ್ಲಿ ಕೆಲಸವನ್ನು ಮಾಡಿ ಯಶಸ್ಸನ್ನು ಪಡೆದುಕೊಳ್ಳುವಂಥವರಾಗಿರ್ತಾರೆ. ಸದಾ ಹಸನ್ಮುಖಿಗಳಾಗಿ ಧಾರ್ಮಿಕ ಕಾರ್ಯಗಳ ಆಸಕ್ತಿ ಇವರಿಗೆ ಜಾಸ್ತಿ ಇರುತ್ತೆ, ಸತ್ಯವಾದಿಗಳಾಗಿರ್ತಾರೆ. ಅದು ಅಲ್ಲದೆ ಅನೇಕ ಜನ ಸ್ನೇಹಿತರನ್ನು ಇವರು ಒಳಗೊಂಡಿರ್ತಾರೆ. ಇನ್ನು ಎರಡನೇ ಚರಣಕ್ಕೆ ಶನಿ ಅಧಿಪತಿಯಾಗಿರ್ತಾನೆ. ಎರಡನೇ ಚರಣದಲ್ಲಿ ಹುಟ್ಟಿದಂಥವರ ಗುಣಸ್ವಭಾವವನ್ನು ಗಮನಿಸೋದು ಆಯಿತು ಅಂತ ಹೇಳಿದ್ರೆ, ಬಹಳ ಭಯಸ್ಥ ಮತ್ತು ಪಾಪ ಕಾರ್ಯಗಳಲ್ಲಿ ಆಸಕ್ತಿ ಉಳ್ಳವನಾಗಿರ್ತಾನೆ. ದುಷ್ಟ ಸ್ನೇಹಿತರನ್ನ ಒಳಗೊಂಡಿರುವಂತಹವನು ಆಗಿರ್ತಾನೆ. ಹೃದಯ ಇದೆಯೋ ಇಲ್ಲವೋ ಅನ್ನುವಷ್ಟು ಕಾಠಿಣ್ಯ ಭರಿತವಾಗಿರುತ್ತದೆ. ತುಂಬ ಶೀಘ್ರ ಕೋಪ ಬರ್ತಕ್ಕಂತಹದ್ದು, ಹೇಡಿ ಬುದ್ಧಿಹೀನರಾಗಿರ್ತಕ್ಕಂತಹದ್ದು, ಇಂದು ವಿಚಾರಹೀನತೆ ಅವರಲ್ಲಿ ಜಾಸ್ತಿ ಇರುತ್ತೆ. ಕಷ್ಟಜೀವಿ, ದುಃಖ ಜಾಸ್ತಿ, ಬಂಧು ಜನರಿಂದ ವಿರೋಧವನ್ನು ಎದುರಿಸುವಂಥವರು ಆಗಿರ್ತಾರೆ. ಇನ್ನು ಮೂರನೇ ಪಾದಕ್ಕೆ ಶನಿ ಅಧಿಪತಿ ಆಗಿರ್ತಾನೆ. ಈ ಪಾದದಲ್ಲಿ ಹುಟ್ಟಿದಂಥವರು ಮಂದಬುದ್ಧಿ ಉಳ್ಳಂಥವರಾಗಿರ್ತಾರೆ. ಮಕ್ಕಳಿಂದ ಜೀವನದಲ್ಲಿ ಅಭಿವೃದ್ಧಿಯನ್ನು ಪಡೆದುಕೊಳ್ಳುವಂಥವರು ಆಗಿರ್ತಾರೆ. ಧರ್ಮಾಕಾರಿಗಳಲ್ಲಿ ಆಸಕ್ತಿ ಉಳ್ಳಂಥವರು ಆಗಿರ್ತಾರೆ. ದುಂದು ಜಾಸ್ತಿ, ವಿಪರೀತವಾಗಿ ಖರ್ಚು ಮಾಡುವಂಥವರಾಗಿರ್ತಾರೆ. ಜನ ವಿರೋಧಿಗಳಾಗಿರ್ತಾರೆ ಮತ್ತು ಸ್ವಲ್ಪ ಸದಾಕಾಲ ರೋಗ ಇವರಿಗೆ ಬಾಧಿಸ್ತಾನೆ ಇರುತ್ತೆ. ಜನದ್ವೇಷಿ ಇವರು ಆಗಿರ್ತಾರೆ. ಇನ್ನು ನಾಲ್ಕನೇ ಪಾದಕ್ಕೆ ಗುರು ಅಧಿಪತಿಯಾಗಿರ್ತಾನೆ. ಈ ಪಾದದಲ್ಲಿ ಹುಟ್ಟಿದಂಥವರು ಅಭಿಮಾನಿಗಳಾಗಿರ್ತಾರೆ, ವಿದ್ಯಾವಂತರು, ಧರ್ಮಾಭಿಮಾನಿಯಾಗಿರ್ತಾರೆ, ಸುಶೀಲರಾಗಿರ್ತಾರೆ, ಸೌಮ್ಯ ಸ್ವಭಾವದವರು ಆಗಿರ್ತಾರೆ, ಮೃದುಭಾಷೆಗಳು, ಎಷ್ಟು ಬೇಕೋ ಅಷ್ಟು ಮಾತ್ರ ಮಾತನಾಡುವಂಥದ್ದು, ಪರರ ಹಿತಚಿಂತಕರಾಗಿರ್ತಾರೆ, ಬೇರೆಯವರ ಒಂದು ಕಷ್ಟ ಸುಖಗಳನ್ನು ಕೇಳುವಂಥವರು ಆಗಿರ್ತಾರೆ, ಜನಾಧಾರಣೆಯನ್ನು ಹೊಂದುವಂತಹದ್ದು ಇವರಿಗೆ ಇರುತ್ತೆ, ಗುಣಸಂಪನ್ನರಾಗಿರ್ತಾರೆ, ಪ್ರಭಾವ ಪುರುಷರಾಗಿರ್ತಾರೆ ಇವರು. ಗುರು ಹಿರಿಯರಲ್ಲಿ ಜಾಸ್ತಿ ಭಕ್ತಿ, ದೈವಭಕ್ತಿ ಜಾಸ್ತಿ, ಸರ್ವಜನಪ್ರಿಯರಾಗಿರ್ತಾರೆ. ಇನ್ನು ಈ ನಕ್ಷತ್ರದಲ್ಲಿ, ಶತಭಿಷಾ ನಕ್ಷತ್ರದಲ್ಲಿ ಏನಾದರೂ ಸ್ತ್ರೀ ಹುಟ್ಟಿದರೆ, ಹೆಣ್ಣು ಮಗು ಹುಟ್ಟಿದರೆ, ನೋಡಿ ಶತಭಿಷಾ ನಕ್ಷತ್ರ ರಾಹುವಿನ ಒಂದು ನಕ್ಷತ್ರವಾಗ್ತದೆ. ಈ ಒಂದು ನಕ್ಷತ್ರದಲ್ಲಿ ಸ್ತ್ರೀ ಹುಟ್ಟಿದರೆ ಹೇಗಪ್ಪ ಇರ್ತಾಳೆ ಅಂತಂದರೆ, ದೇವಕಾರ್ಯಗಳಲ್ಲಿ ಆಸಕ್ತಿಯನ್ನು ಉಳ್ಳಂಥವಳು, ಸಾಧು ಸತ್ಪುರುಷರಲ್ಲಿ ಭಕ್ತಿಯನ್ನು ಮತ್ತು ಪೂಜ್ಯತೆಯ ಭಾವವನ್ನು ತೋರಿಸುವಂಥವಳು, ಸದ್ಗುಣಿಯಾಗಿರ್ತಾಳೆ. ಈ ಒಂದು ನಕ್ಷತ್ರ ಹೆಣ್ಣು ಮಕ್ಕಳ ಒಂದು ಹುಟ್ಟಿಗೆ ಬಹಳ ತುಂಬ ಚೆನ್ನಾಗಿರ್ತಕ್ಕಂಥದ್ದು, ಪರಮ ಪತಿವ್ರತೆಯಾಗಿರ್ತಾಳೆ. ಇನ್ನು ರಜೋದರ್ಶನವೇನಾದರೂ ಆಯಿತು ಹೆಣ್ಮಕ್ಳಿಗೆ ಈ ನಕ್ಷತ್ರದಲ್ಲಿ ಅಂತಂದರೆ ಅನೇಕ ಪ್ರಕಾರದ ಸುಖಭೋಗಗಳನ್ನು ಅನುಭವಿಸುವಂಥವಳು, ತಮ್ಮ ಸರೀಕರಲ್ಲೇ ತುಂಬ ಶ್ರೇಷ್ಠವಾದಂತಹ ಗುಣವನ್ನು ಹೊಂದುವಂಥವರು, ಕೀರ್ತಿವಂತರು, ದೊಡ್ಡ ಕುಟುಂಬಕ್ಕೆ ಹೋಗಿ ಸೇರುವಂಥವಳಾಗಿರ್ತಾಳೆ, ಮಾನವಂತಳಾಗಿರ್ತಾಳೆ, ಎಲ್ಲ ಕೆಲಸಗಳನ್ನು ಮನಪೂರ್ವಕವಾಗಿ ಮಾಡುವಂಥವಳಾಗಿರ್ತಾಳೆ, ಗುರು ಹಿರಿಯರಲ್ಲಿ ಧಾರ್ಮಿಕ ಕಾರ್ಯಗಳಲ್ಲಿ ಅಭಿರುಚಿ ಉಳ್ಳವಳು ಆಗಿರ್ತಾಳೆ, ಮನಸ್ಸು ಯಾವಾಗಲೂ ಸಂತೋಷ, ಹಸನ್ಮುಖಿಯಾಗಿ ಜೀವನವನ್ನು ಸಾಗಿಸುವಂಥವಳು ಆಗಿರ್ತಾಳೆ. ಆದರೆ ಈ ನಕ್ಷತ್ರಕ್ಕೆ, ಶತಭಿಷ ನಕ್ಷತ್ರಕ್ಕೆ ಸ್ವಲ್ಪ ಮರಣ ದೋಷವಿದೆ. ಈ ನಕ್ಷತ್ರ ಪಂಚಕ ನಕ್ಷತ್ರ, ಹಾಗಾಗಿ ಆರು ತಿಂಗಳು ದೋಷವಿದೆ ಈ ನಕ್ಷತ್ರದಲ್ಲಿ ಏನಾದರೂ ಮರಣವಾದರೆ. ಇನ್ನು ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿದಂತಹ ವರನಿಗೆ ಯಾವ ಒಂದು ನಕ್ಷತ್ರದ ಸ್ತ್ರೀಯನ್ನು ಹುಡುಕಬೇಕಪ್ಪ ಅಂತಂದರೆ ಭರಣಿ, ಕೃತಿಕ, ರೋಹಿಣಿ, ಮೃಗಶಿರ, ಆಶ್ಲೇಷ, ಮಖ, ಪುಬ್ಬ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಉತ್ತರಾಷಾಢ ನಕ್ಷತ್ರದ ಒಂದನೇ ಪಾದ ಮಾತ್ರ, ಧನಿಷ್ಠ ನಕ್ಷತ್ರ, ಶತಭಿಷ, ಪೂರ್ವಭಾದ್ರ ನಕ್ಷತ್ರದ ಒಂದು, ಎರಡು, ಮೂರನೇ ಪಾದ, ಈ ನಕ್ಷತ್ರಗಳಲ್ಲಿ ಹುಟ್ಟಿದಂತಹ ವರನು ಒಂದು ಕನ್ಯೆಗೆ ಸಾಲಾವಳಿಯಾಗಿ ಒಂದು ತಗೊಂಡು ಬರಬಹುದು. ವರನಿಗೂ ಅಷ್ಟೇ ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿದಂಥವರು ಸಾಲಾವಳಿಯಾಗಿ ಬರ್ತಾರೆ. ಇನ್ನು ಈ ನಕ್ಷತ್ರದ ಸಿದ್ಧಿಯನ್ನು ಹೇಗಪ್ಪ ಮಾಡ್ಕೊಳ್ಬೇಕು? ಶತ್ರುಕಾಟ, ನಾನಾಗಲೇ ಹೇಳಿದ ಹಾಗೆ ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಶತ್ರುಗಳ ಕಾಟ ಜಾಸ್ತಿ ಇರುತ್ತೆ. ಹಿತಶತ್ರುಗಳು, ಗುಪ್ತ ಶತ್ರುಗಳು, ಗೋಚಾರ ಶತ್ರುಗಳು ಜಾಸ್ತಿ ಇರ್ತಾರೆ. ಇಂತಹ ಶತ್ರುಗಳನ್ನೆಲ್ಲ ಹೇಗಪ್ಪ ನಿಗ್ರಹ ಮಾಡಿಕೊಳ್ಬೇಕು ಅಂತಂದರೆ, ಶತಭಿಷ ನಕ್ಷತ್ರ ಇರುವಂತಹ ದಿವಸ ಕಾರೆ ಗಿಡದ ಬೇರನ್ನು ಅದನ್ನು ಸಂಗ್ರಹಣ ಮಾಡಿಕೊಂಡು ಪೂಜೆ ಮಾಡಿ ಅದನ್ನು ನೀವು ಏನು ಮಾಡಬೇಕಾಗತ್ತಪ್ಪ ಅಂದರೆ, ಗೋಮೂತ್ರದಲ್ಲಿ ಅದನ್ನು ತೇಯ್ದು ಒಂದು ರೀತಿ ಆ ಗಂಜ ಗಂಜಲದಲ್ಲೇ ತೇಯ್ದು ಆ ನೀರನ್ನು ಸಿದ್ಧ ಮಾಡಿಟ್ಕೊಳ್ಳಿ. ಅದನ್ನು ಯಾರು ನಿಮಗೆ ಒಂದು ವೈರಿಗಳಿರ್ತಾರೆ ಅಥವಾ ಇವರು ನನಗೆ ಶತ್ರುಗಳು ಅಂತ ಅನಿಸುತ್ತೆ, ಅವ್ರ ಮೇಲೆ ಸುಮ್ಮನೆ ಹೀಗೆ ಸಿಂಪಡಣೆ ಮಾಡಿದರೆ ಸಾಕು, ವಶವಾಗ್ತಾರೆ. ಕಾರೆಗಿಡದ ಬೇರನ್ನು ಪೂಜೆ ಮಾಡಿ ಶತಭಿಷ ನಕ್ಷತ್ರ ಇರುವಂಥ ದಿವಸ ತಂದು ಅದನ್ನು ಗೊಂಜಲದಲ್ಲಿ ಅಂದರೆ ಗೋಮೂತ್ರದಲ್ಲಿ ತೇಯ್ದು ಅದನ್ನು ಮತ್ತೆ ಗಂಜಲದಲ್ಲಿ ಮಿಕ್ಸ್ ಮಾಡಿಕೊಂಡು ನೀರಿನ ಹಾಗೆ ಮಾಡಿಟ್ಟುಕೊಂಡು ಆ ನೀರನ್ನು ಯಾರ ಮೇಲೆ ಸಿಂಪಡಿಸ್ತೀರೋ ಅವ್ರು ನಿಮಗೆ ವಶವಾಗ್ತಾರೆ. ಸೊ ಹಾಗಾಗಿ ಈ ಒಂದು ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಈ ಸರಳ ಪರಿಹಾರವನ್ನು ಮಾಡ್ಕೊಳ್ಳಿ, ನಿಮ್ಮ ಜೀವನ ಅನುಕೂಲವಾಗತ್ತೆ ಅಂತ ಹೇಳ್ತಾ ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿದಂತಹವರ ಒಂದು ಈ ಗುಣಲಕ್ಷಣಗಳನ್ನು ತಿಳಿದಿದ್ದಾಯಿತು. ಕೊನೆಯದಾಗಿ ಶತಭಿಷ ನಕ್ಷತ್ರದವರು ಯಾವ ವ್ಯಾಪಾರ ವ್ಯವಹಾರಗಳಿಗೆ ಕೈ ಹಾಕಿದರೆ ಅನುಕೂಲವಾಗತ್ತೆ ಅಂತ ನೋಡೋದಾಯಿತು ಅಂತ ಹೇಳಿದ್ರೆ, ಸಿನಿಮಾಗಳಲ್ಲಿ ಮಾಡುವಂಥದ್ದು, ನಾಟಕಗಳು, ನಾಟ್ ಬರಹಗಾರರಾಗಿ ಕೆಲಸ ಮಾಡುವಂಥದ್ದು, ನಾಟಕಕಾರರಾಗಿ ನಾಟಕಗಳ ಬರವಣಿಗೆ ಮಾಡುವಂಥದ್ದು, ಸ್ಕ್ರಿಪ್ಟ್ ರೈಟರ್ಗಳಾಗಿ ಕೆಲಸ ಮಾಡುವಂಥದ್ದು, ಚರ್ಮದ ವ್ಯಾಪಾರಗಳನ್ನು ಮಾಡುವಂಥದ್ದು, ಪ್ರಿಂಟಿಂಗ್ ಪ್ರೆಸ್ಗಳನ್ನು ನಡೆಸುವಂಥದ್ದಾಗಬಹುದು, ಪತ್ರಿಕೆಗಳನ್ನು ನಡೆಸುವಂಥದ್ದು, ರಾಜಕಾರಣದಲ್ಲಿ ಹೋಗಬಹುದು, ವಿಜ್ಞಾನದ ಉಪಕರಣಗಳ ಮಾರಾಟ ಮಾಡುವಂಥದ್ದಿರಬಹುದು, ಕೃಷಿಗೆ ಸಂಬಂಧಪಟ್ಟಂತಹ ಕಾಳುಗಳ ವ್ಯಾಪಾರ ಮಾಡಿಕೊಳ್ಳುವಂಥದ್ದು, ಬೋರ್ವೆಲ್ಗಳ ಕೊರೆ ಬೋರ್ವೆಲ್ ಕೊರೆಯುವಂತಹ ಯಂತ್ರಗಳ ಮಾರಾಟ ಅಥವಾ ಬೋರ್ವೆಲ್ ಕೊರೆಯುವಂತಹ ಒಂದು ವ್ಯಾಪಾರವನ್ನೇ ಮಾಡುವಂತಹದ್ದು, ಕಲ್ಲು ಗಣಿಗಾರಿಕೆ ಈ ಒಂದು ಲೈನ್ಗಳಲ್ಲಿ ಹೋದರೂ ಸಹ ಇವರಿಗೆ ಬಹಳಷ್ಟು ಯಶಸ್ಸು ಸಿಗತ್ತೆ. ಇದಿಷ್ಟಾಗಿತ್ತು ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿದಂತಹವರ ಗುಣಲಕ್ಷಣಗಳು. ಯಾರು ಯಾರನ್ನ ಮದುವೆ ಆಗಬೇಕು, ನಕ್ಷತ್ರ ಸಿದ್ಧಿ ಹೇಗೆ ಮಾಡಿಕೊಂಡ್ರೆ ಶತ್ರು ವಶೀಕರಣವಾಗತ್ತೆ, ಮಾಡಿಕೊಳ್ಳಬಹುದಾದಂತಹ ವ್ಯಾಪಾರ ವ್ಯವಹಾರಗಳು ಏನು ಅಂತ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.